ಅವ್ನು ಬಿಟ್ಟು ನಾವು ಇನ್ನು ಬೇರೆ ಪಕ್ಷಕ್ಕೆ ಹಾಕಲ್ಲ. ನಮ್ದು ಏನಿದ್ರು ಕಾಂಗ್ರೆಸ್ಸು. ಖಂಡಿತ ಈ ಸತಿ ಇಪ್ಪತ್ತು ಸೀಟ್ ಗೆಲ್ಲುತ್ತ. ಮೋದಿ ಏನು ಮಾಡಿದೇನಪ್ಪ, ಯಾವುದೇ ಖಾತದವ್ರಿಗೆ ಹೇಳ್ಕೊಡ್ತಾನ. ಯಾರು ಆ ಜಾತಿ ಈ ಜಾತಿ ಅಂತ ಮನ್ನೋದಿಲ್ಲ. ಎಲ್ಲ ಒಮ್ಮೆಗೆ ಹೋಗಿ ಅಚ್ಚುಕಟ್ಟಾಗಿ ಏರಿ ಉಣ್ಲಿತ್ತೀನಿ, ಒಂದು ರಗಳ ಬೇಡಿ ಅಂತ ಇವತ್ತು ಬುದ್ಧಿ ಹೇಳ್ತಾನಮ್ಮ. ಆಮ ಅವರು ಇವರು ಅನ್ನೋದಿಲ್ಲ, ಎಲ್ಲರೂ ಒಂದಾಗಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಹೋಗಿಯಪ್ಪ, ಬಾಳಿ ಅಚ್ಚುಕಟ್ಟಾಗಿ ಉಣ್ಣಿತೀನಿ ಗೇರಿ ಅಂತಾರೆ. ಇನ್ನೇನು ಕೆಟ್ಟ ಸಹ ಅವ್ರೊಂದು ಗಾಡಿ ಇವ್ರೊಂದು ಗಾಡಿ ಅಂತ ಅವ್ರ ಜನ್ಮದಲ್ಲೂ ಅನ್ನಲ್ಲ.
ಹಾ ಹಾ ಯಾಕೆ ಕಾಂಗ್ರೆಸ್ ಬೇಕು ಅಂತ?
ಯಾರ ನಮ್ಮ ಸಾಹೇಬ್ರು, ಅವರಿಂದ ನಮ್ಮ ನೆನೆಸ್ಕೊತೀವಿ. ನಮ್ಮ ಕಾಂಗ್ರೆಸ್ ಇದ್ರೆ ಒಳ್ಳೇದು ನಮ್ಗೆ.
ಹಾ
ಅವನೇ ಅಕ್ಕಿ ಮಾಡ್ದಮ್ಮ, ನಮ್ಮ ಬದುಕಿಸ್ತವನೇ ಅಮ್ಮ.
ಹಾ
ಮೋದಿ ಏನು ಮಾಡಿದೇನಪ್ಪ, ಯಾವುದೇ ಖಾತದವ್ರಿಗೆ ಹೇಳ್ಕೊಡ್ತಾನ ಅಷ್ಟೇ.
ಹಾ
ಒಂದು ಮನ ಕೊಡಲಿಲ್ಲ, ಏನೂ ಇಲ್ಲ.
ಹಾ ಯಾರು, ಸಿದ್ದರಾಮಯ್ಯ?
ಅವ ಮನಗಳನ್ನೂ ಕೊಟ್ಟನ. ಹ್ಞೂ, ಸೈಟು ಮನ ಎಲ್ಲನೂ ಕೊಟ್ಟಾರ. ಕಾಂಗ್ರೆಸ್ನವರು ನಮ್ಗೆ ಒಳ್ಳೇದು ಮಾಡ್ಯಾರ.
ಹಾ
ಆಮೇಲೆ ಬಂದು ನಮ್ಗೆ ಅಕ್ಕಿ ಕೊಡ್ತಾವ್ರ, ಈಗ ದುಡ್ಡು ಕೊಡ್ತಾವ್ರ, ಪಿಂಚಿನ್ ಕೊಡ್ತಾವ್ರ, ಎಲ್ರಿಗೂ ಪ್ರತಿಯೊಬ್ಬರು ಕೊಡ್ತಾರೆ.
ಹಾ ಹಾ ಹಾ
ತಿಂದ್ಬಿಟ್ಟು ಯಾಕಪ್ಪ ಅನ್ನ ಹೇಳ್ಬೇಕು ಅಷ್ಟೇ.
ಹಾ
ನಮ್ಗೇನಿದ್ರು ನಮ್ಮ ಸಿದ್ದರಾಮಯ್ಯನಿಗೆ, ಯಾರೂ ನಮ್ಗೆ ಹಾಕಲ್ಲ.
ಅನ್ನ ಕೊಟ್ಟಿದ್ ಕೈ ಅಂತ. ಹಾ ಹಾ ಅನ್ನ ಕೊಟ್ಟಿದ್ ಕೈಗೆ ಓಟು ಈ ಸಲ.
ಹಾಂ, ಮೋಸ ಮಾಡಿದ್ರೆ ನಮ್ಗೆ ಇಟ್ಟಿಲ್ದಾಗ ಆಯ್ತಾ. ಹಾಂ, ಅಷ್ಟೇ ಸಾಕು. ಹಾಂ, ಹ್ಞೂ, ಕಟ್ಟದ ಬುತ್ತಿ.
ಹಾ
ಅವನೇನು ಹೇಳಿ, ದೇವರು ಒಂದೇ ಅವನು ಒಂದೇ. ಅವರು ಆ ಜಾತಿ ಈ ಜಾತಿ ಅಂತ ಮನ್ನೋದಿಲ್ಲ. ಎಲ್ಲ ಒಮ್ಮೆಗೆ ಹೋಗಿ ಅಚ್ಚುಕಟ್ಟಾಗಿ ಏರಿ ಉಣ್ಲಿತ್ತೀನಿ, ಒಂದು ರಗಳ ಬೇಡಿ ಅಂತ ಇವತ್ತು ಬುದ್ಧಿ ಹೇಳ್ತಾನಮ್ಮ.
ಹ್ಮ್ ಇವತ್ತು ಹೇಳ್ತಾರೆ.
ಇವತ್ತು ಹೇಳ್ತಾನೆ, ನಾಳೆಗೂ ಹೇಳ್ತಾನೆ.
ಬರ್ತಾರ ಈ ಕಡೆ ಎಲ್ಲ?
ಆ ಈ ಒಂದು ಒಂದು ಹದಿನೈದು ದಿನದಲ್ಲಿ ಬಂದಿದ್ರು.
ಇವಾಗ ರೀಸೆಂಟ್ ಆಗಿ ಯಾವಾಗ ಬಂದಿದ್ರು? ಏನಂದ್ರು?
ಏನು ಇಲ್ಲ, ನಾವು ಅನಿಲ್ಲ ನೀ ಒಂದು ದಂಡ್ಕ ಆಗುವ ಅನಿಲ್ಲ ನೀ.
ಹಾ ಹೋಗ್ಲಿಲ್ಲ.
ಹಾಂ, ಅಷ್ಟೇ.
ಬಂದ್ರೆ ಏನಂತ ಮಾತಾಡ್ತಾರೆ ನಿಮ್ ಜೊತೆ?
ನಮ್ಮನ್ನು ಮಾತಾಡ್ತಾನ, ಏನಪ್ಪ ಆರೋಗ್ಯ ಚೆನ್ನಾಗಿದೆ ಅಂತ, ಹುಷಾರಾಗಿರಿ ಹೋಗಿ, ಒಮ್ಮೆ ರಗಳ ಬೇಡ, ಒಂದು ಏನು ಬೇಡ ಅಂತ ಹೇಳ್ತಾರೆ.
ಹಾ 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 ಹೇಳ್ತಾರೆ, ಪ್ರೀತಿಯಿಂದ ಕಾಣ್ತಾರೆ.
ಹಾಂ ಹಾಂ, ಕಾಣ್ತಾರೆ ಕಾಣ್ತಾರೆ. ಸುಮ್ಮನೆ ನಮ್ಮ ಅನ್ಯಾಯ ಬರಬಾರ್ದು, ಈ ಕೈ ತಿನ್ಕೊಂಡು ಈ ಕೈಲಿ ಹೊಗಳಬಾರ್ದು.
ಹಾ
ಹಾಂ, ಅದು ಅವರು ಇವರು ಅಂತಂದ್ರೆ ಎಲ್ಲ ಜಾತು ಸರಿ, ನಾವು ಎಲ್ಲ ಬೇಕು ನಮ್ಗೆ ಅಂತಾರೆ ಅಷ್ಟೇ.
ಹಾ ಹ್ಮ್ ಈ ಸಲ ಗೆಲ್ತಾರ ಹಂಗಾದ್ರೆ ಕಾಂಗ್ರೆಸ್?
ಕಟ್ ಕಟ್ಟದ ಬುತ್ತಿ.
ಕಟ್ಟಿಡ್.
ಹ್ಞೂ, ನಮ್ಮ ಹೆಸರು ಸಿದ್ದರಾಮ ಅಂತ.